ಬೆಂಗಳೂರಿನ ನಾಗರಿಕರಿಗೆ ಉತ್ತಮ ನಿವೇಶನಗಳನ್ನು ಹೊಂದಲು ಚಿನ್ನದಂತಹ ಅವಕಾಶ ಲಭಿಸಿದೆ. ಈ ಸದವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ಬೆಂಗಳೂರಿನ ಆನೇಕಲ್ ಹಾಗೂ ಎಲೆಕ್ಟ್ರಾನಿಕ್ ಸಿಟಿ ಹತ್ತಿರ ಏಷ್ಯಾದ ಅತಿ ದೊಡ್ಡ ರೆಸಿಡೆನ್ಷಿಯಲ್ ಲೇಔಟ್ ಆಗಿರುವ ಸೂರ್ಯ ಸಿಟಿ ಬಡಾವಣೆಯಲ್ಲಿ ಕರ್ನಾಟಕ ಗೃಹ ಮಂಡಳಿ KHB ನಿರ್ಮಾಣ ಮಾಡಿರುವ ನಿಮ್ಮ ಕನಸಿನ ನಿವೇಶನಗಳು ಅಂದರೆ ಈ ಬಡಾವಣೆಯಲ್ಲಿ ಭೂ ಮಾಲೀಕರ ಪಾಲಿನಲ್ಲಿರುವ LAND OWNER SHARE ಸೈಟುಗಳು ಲಭ್ಯವಿದೆ. ಜನಸಾಮಾನ್ಯರು ಏಷ್ಯಾದ ನಂಬರ್ 1 ಅತಿ ದೊಡ್ಡ ರೆಸಿಡೆನ್ಷಿಯಲ್ ಲೇಔಟ್ನಲ್ಲಿ ಸೈಟುಗಳನ್ನು ಪಡೆಯಲು ಗೋಲ್ಡನ್ ಸುವರ್ಣಾವಕಾಶ. ಸಿಲಿಕಾನ್ ವ್ಯಾಲಿ ಬೆಂಗಳೂರಿನ IT ಕಂಪನಿಗಳಿಂದ ಸುತ್ತುವರಿದಿರುವ ಮತ್ತು ದೃಢವಾದ ಆರ್ಥಿಕತೆಗೆ ಹೆಸರುವಾಸಿಯಾಗಿರುವ ಎಲೆಕ್ಟ್ರಾನಿಕ್ ಸಿಟಿ ಹತ್ತಿರ ಸುಸಜ್ಜಿತವಾದ ವಿಸ್ತಾರವಾದ ಸೂರ್ಯ ಸಿಟಿ 4ನೇ ಹಂತದ ಬಡಾವಣೆಯಲ್ಲಿ ವಿಶ್ವದರ್ಜೆಯ ಮೂಲಭೂತ ಸೌಕರ್ಯಗಳೊಂದಿಗೆ ಉತ್ತಮವಾದ ವಸತಿ ನಿವೇಶನಗಳನ್ನು ಕರ್ನಾಟಕ ಗೃಹ ಮಂಡಳಿ ನಿರ್ಮಾಣ ಮಾಡಿದೆ. ಈ ಬಡಾವಣೆಯಲ್ಲಿ ದೇವಸ್ಥಾನ, ಪಾರ್ಕ್, ವಿಶಾಲ ಮತ್ತು ಅಗಲವಾದ ರಸ್ತೆಗಳು, ಸುಂದರ ಉದ್ಯಾನವನಗಳು, ಫಿಟ್ನೆಸ್ ಸೆಂಟರ್ಗಳು ಮತ್ತು ಮನರಂಜನಾ ಕೇಂದ್ರಗಳು, ಕ್ರೀಡಾ ಚಟುವಟಿಕೆ ಸೆಂಟರ್, ರಸ್ತೆ ಬದಿ ಗಿಡಗಳು, ಬಡಾವಣೆಗೆ ಸಾರಿಗೆ ವ್ಯವಸ್ಥೆ, ಪಾರ್ಕಿಂಗ್ ಸ್ಥಳಗಳು, ಬಸ್ ನಿಲ್ದಾಣ, ಮಳೆ ನೀರು ನಿಲ್ಲದ ಹಾಗೆ ದೊಡ್ಡ ಒಳಚರಂಡಿ ವ್ಯವಸ್ಥೆ, ಲೈಬ್ರರಿ ಇನ್ನೂ ಮುಂತಾದ ಪ್ರೀಮಿಯಂ ಮೂಲಸೌಕರ್ಯಗಳ ಪ್ರಯೋಜನವನ್ನು ಪಡೆಯಬಹುದಾಗಿದೆ. KHB ನಿರ್ಮಾಣ ಮಾಡಿರುವ ಈ ಬಡಾವಣೆಯಲ್ಲಿ site ಖರೀದಿಸಿದರೆ ತಕ್ಷಣ ಮನೆ ಕಟ್ಟಿ ವಾಸ ಮಾಡಬಹುದು ಅಥವಾ ಲಾಂಗ್ ಟರ್ಮ್ ಲಾಭಕ್ಕಾಗಿ ಸೈಟಿನ ಮೇಲೆ ಹೂಡಿಕೆ ಮಾಡಿದರೆ ಹೆಚ್ಚು ಲಾಭ ಗಳಿಸಬಹುದು. ಸೂರ್ಯ ಸಿಟಿಯ KHB ಬಡಾವಣೆಯಲ್ಲಿ ನೀವು ಹೂಡಿಕೆ ಮಾಡುವ ಹಣ ಮತ್ತು site ಎರಡೂ ಸುರಕ್ಷಿತವಾಗಿರುತ್ತದೆ. ಈ ಪ್ರದೇಶದಲ್ಲಿ site ಖರೀದಿ ಮಾಡಿದರೆ ಜನಸಾಮಾನ್ಯರಿಗೆ ಹೆಚ್ಚು ಅನುಕೂಲಕರವಾಗಿದೆ. ಕಾರಣ ಈ ಪ್ರದೇಶದಲ್ಲಿರುವ ಪ್ರಮುಖ IT ಕಂಪನಿಗಳು, ಕೈಗಾರಿಕಾ ಕೇಂದ್ರಗಳು, ಉನ್ನತ ಶಿಕ್ಷಣ ಸಂಸ್ಥೆಗಳು ಮತ್ತು ಹಾಸ್ಪಿಟಲ್ಗಳಿಗೆ ಅತ್ಯುತ್ತಮ ಸಂಪರ್ಕವನ್ನು ಹೊಂದಿರುವ ಏಷ್ಯಾದ ಅತಿ ದೊಡ್ಡ ಬಡಾವಣೆ ಎಂದೆನಿಸಿದೆ. ಕರ್ನಾಟಕ ಗೃಹ ಮಂಡಳಿ ಪರಿಸರದೊಡನೆ ಸಾಮರಸ್ಯ ಹೊಂದಿರುವ ಅತ್ಯಾಧುನಿಕ ಮೂಲ ಸೌಲಭ್ಯಗಳ ಸಹಿತ ನಿವೇಶನಗಳನ್ನು ಅಭಿವೃದ್ಧಿಗೊಳಿಸುತ್ತದೆ.
ಬಡಾವಣೆಯ ವಿಶೇಷತೆಗಳು. ಎ ಖಾತಾ ಮತ್ತು ಇ ಖಾತಾ ಹೊಂದಿರುವ ಸೈಟುಗಳು ರೇರಾದಿಂದ ಅನುಮೋದನೆ ಆಗಿರುವ ಬಡಾವಣೆ. ಈ ಬಡಾವಣೆಯ ನಿವೇಶನಗಳ ಮೇಲೆ ಹೂಡಿಕೆ ಮಾಡಿದರೆ ಅತ್ಯುತ್ತಮ ಆದಾಯ ಗಳಿಸಬಹುದು. ಬಡಾವಣೆ ಸಿಟಿ ಲಿಮಿಟ್ ವ್ಯಾಪ್ತಿಯಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ 7ಕ್ಕೆ ಬಹಳ ಹತ್ತಿರದಲ್ಲಿದೆ. ಅತ್ಯುತ್ತಮವಾಗಿ ಅಭಿವೃದ್ಧಿಯಾದ ಪ್ರೀಮಿಯಂ ಬಡಾವಣೆ. ಸೂರ್ಯಸಿಟಿಯ ಬಡಾವಣೆ ಪ್ರಶಾಂತವಾದ ಮತ್ತು ಅಚ್ಚುಕಟ್ಟಾದ ಸ್ಥಳ. ನೋಂದಣಿಗೆ ಮತ್ತು ಮನೆ ನಿರ್ಮಿಸಲು ಎಲ್ಲಾ ಅನುಕೂಲ ಹೊಂದಿರುವ ನಿವೇಶನಗಳು. ಕೈಗೆಟುಕುವ ಬೆಲೆಯಲ್ಲಿ ವಸತಿ ನಿವೇಶನಗಳನ್ನು ಪಡೆಯಬಹುದು. ಎಲ್ಲಾ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಸಾಲ ಸೌಲಭ್ಯ, ಶಾಪಿಂಗ್ ಮಾಲ್, ಸೂಪರ್ ಮಾರ್ಕೆಟ್, ಆಸ್ಪತ್ರೆಗಳು, ಪೆಟ್ರೋಲ್ ಬಂಕ್, ಬ್ಯಾಂಕ್, ಎಟಿಎಂಗಳು, ಶಾಲೆ ಮತ್ತು ಕಾಲೇಜುಗಳು ಬಡಾವಣೆಗೆ ಸಮೀಪವಿದೆ. site ಖರೀದಿಸಲು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7411554412.